ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಇದರಲ್ಲಿ ಮೃಗಾಂಕ ರಾಶಿಚಕ್ರ ಉಪವಿಭಾಗದಲ್ಲಿ ಈಗ ಸಿಂಹರಾಶಿಯವರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ವಿಷಯವನ್ನು ತಿಳಿದುಕೊಳ್ಳೋಣ. ಸಿಂಹರಾಶಿಯವರಿಗೆ ಈ ತಿಂಗಳಿನಲ್ಲಿ ವಿಶೇಷವಾಗಿ ಹನ್ನೊಂದು ಮತ್ತು ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಶುಕ್ರ, ಹನ್ನೆರಡು ಮತ್ತು ಒಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ರವಿ, ಯಾವುದೇ ರೀತಿಯಲ್ಲಿ ನೋಡಿದ್ರೂ ಸಹ ನಿಮಗೆ ಗ್ರಹಗಳು ಹೆಚ್ಚಾಗಿ ಈ ಬಾರಿ ಅನುಕೂಲಕರವಾಗಿ ಕಾಣಿಸ್ತಾ ಇಲ್ಲ. ಮೊದಲನೆಯದಾಗಿ ಶನಿ ನಿಮಗೆ ಅಷ್ಟಮ ಶನಿ ಆಲ್ರೆಡಿ ನಡೀತಾ ಇದೆ, ಅದರ ಪ್ರಭಾವವನ್ನು ನೀವು ಫೇಸ್ ಮಾಡ್ತಾನೆ ಇದ್ದೀರಾ ಆಲ್ರೆಡಿ ನೀವು. ಇದರ ಜೊತೆಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಇದ್ದಾಗ ನಿಮಗೆ ಅನುಕೂಲಕ್ಕಿಂತ ಅನಾನುಕೂಲಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಪ್ಪಾದ ವ್ಯಕ್ತಿನಲ್ಲಿ ನಿಮ್ಮ ಒಂದು ನಂಬಿಕೆಯನ್ನು, ನಿಮ್ಮ ಭಾವನೆಗಳನ್ನು ನೀವಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೊ ಅವರು ನಿಮ್ಮ ವಿಷಯಗಳನ್ನು, ನಿಮ್ಮ ಸೀಕ್ರೆಟ್ಸ್ನ, ನಿಮ್ಮ ಒಂದು ಬಲಹೀನತೆಗಳನ್ನು, ವೀಕ್ನೆಸ್ಗಳನ್ನು ಎಲ್ಲವನ್ನ ತಿಳ್ಕೊಂಡು ಅವ್ರಿಗೆ ಹೇಗೆ ಬೇಕೋ ಆ ಪ್ರಕಾರವಾಗಿ ಇದನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯಿಂದ ಇರಬೇಕು ಸಿಂಹರಾಶಿನವರು. ಹನ್ನೆರಡನೇ ಮನೆಗೆ ಇದೇ ಶುಕ್ರ ಬಂದಾಗ ಯಾರ್ಯಾರು ಯಾರಿಗೋಸ್ಕರನೋ ದುಡ್ಡನ್ನು ಖರ್ಚು ಮಾಡ್ತೀರಾ, ಯಾರಿಗೋಸ್ಕರನೋ ಸಮಯವನ್ನು ಖರ್ಚು ಮಾಡ್ತೀರಾ, ಯಾರನ್ನೋ ಮೆಚ್ಚೋದಕ್ಕೋಸ್ಕರವಾಗಿ ನೀವು ನಿಮ್ಮ ಶ್ರಮ, ನಿಮ್ಮ ಎನರ್ಜಿ ಎಲ್ಲವನ್ನ ಹೆಚ್ಚಾಗಿ ವ್ಯಯಿಸ್ತೀರಾ. ಮಾಡಬೇಕಾಗಿರೋ ಕೆಲಸಗಳನ್ನ ಪಕ್ಕದಲ್ಲಿ ಇಟ್ಬಿಟ್ಟು ಬೇರೆ ಯಾವುದ್ರ ಮೇಲೂ ಫೋಕಸ್ ಹೋಗ್ತಾ ಇರುತ್ತೆ. ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ವಿಶೇಷವಾಗಿ ಇಪ್ಪತ್ನಾಲ್ಕರಿಂದ ಮೂವತ್ತೈದು ವಯಸ್ಸಿನಲ್ಲಿರತಕ್ಕಂಥ ತರುಣ ತರುಣಿಯರು ಜಾಗ್ರತೆಯಿಂದ ಇರಬೇಕಾಗುತ್ತೆ. ಇನ್ನು ರವಿ, ನಿಮ್ಮ ರಾಶ್ಯಾಧಿಪತಿಯಾದಂಥ ರವಿ ವ್ಯಯಸ್ಥಾನದಲ್ಲಿರುವಾಗ ಒಂದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಸಹ ಬಲಹೀನತೆ ಅನ್ನೋದು ನಿಮ್ಮನ್ನು ಹೆಚ್ಚಾಗಿ ಕಾಡುತ್ತೆ. ಅಂದರೆ ಇದು ದೈಹಿಕ ಬಲಹೀನತೆ ಅಲ್ಲ, ಮಾನಸಿಕ ಬಲಹೀನತೆ, ಎಮೋಷನಲಿ ನೀವು ಡೌನ್ ಆಗ್ತಕ್ಕಂಥದ್ದು, ನಿಮ್ಮ ಇನ್ನರ್ ಕಾನ್ಫಿಡೆನ್ಸ್ ಅನ್ನೋದು ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆಯಲ್ಲಿ ರವಿ ನಿಮ್ಮ ರಾಶಿಗೆ ಬಂದರೂ ಸಹ ಹದಿನೇಳನೇ ತಾರೀಕಿನ ನಂತರ ಒಂದು ಸಣ್ಣ ಬದಲಾವಣೆ, ಒಂದು ಸಣ್ಣ ಒಂದು ಅಪ್ಗ್ರೇಡೇಷನ್ ಸಿಕ್ಕಿದ್ರೂ ಸಹ ರವಿಯ ಜೊತೆಯಲ್ಲಿ ಕೇತು ಇರೋದ್ರಿಂದ ನಿಮ್ಮ ಮಾತಿನ ಮೇಲೆ, ನಿಮ್ಮ ನಿರ್ಧಾರದ ಮೇಲೆ ನಿಮಗೆ ನಂಬಿಕೆ ಇರೋದಿಲ್ಲ. ಸದಾಕಾಲ ಇನ್ನೊಬ್ಬರನ್ನ ಕೇಳ್ತಾ ಇರ್ತೀರ. ನಿಮ್ಮೊಬ್ಬ ಫ್ರೆಂಡ್ ಆಗಲಿ, ಕಲೀಗ್ ಆಗಲಿ, ಕ್ಲಾಸ್ಮೇಟ್ ಆಗಲಿ, ಇನ್ಯಾರನ್ನೋ ಈ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ, ಕರೆಕ್ಟಾ, ಮಾಡ್ಲಾ ಬೇಡವಾ, ಇನ್ನೊಬ್ಬರ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬಾರ್ದು ಸಿಂಹರಾಶಿನವರು. ನಿಮ್ಮ ಜೀವನ, ನಿಮ್ಮ ನಿರ್ಧಾರ, ಇದನ್ನು ನಿಮ್ಮ ಕೈನಲ್ಲಿ ಇಟ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ನ ಫಾಲೋ ಮಾಡಿ, ಶುಭವಾಗುತ್ತೆ. ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಆಸ್ಟ್ರೋ ಪೂಜಾ ವತಿಯಿಂದ ಒಂದೆರಡು ಸರಳವಾದ ಪರಿಹಾರಗಳು ಸಹ ಇದೆ. ಇದನ್ನು ಅನುಸರಿಸಿ ಇನ್ನಷ್ಟು ಅನುಕೂಲವಾಗುತ್ತೆ. ವಿಶೇಷವಾಗಿ ನವಮಿಯ ದಿವಸ ಪುದುಕೋಟೆ ಕ್ಷೇತ್ರದಲ್ಲಿ ಕುಂಭ ಈ ಒಂದು ವಿಶೇಷವಾಗಿರತಕ್ಕಂಥ ಚಂಡಿ ಹೋಮವನ್ನು ನಾವು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನವಮಿ ದಿವಸ ನೀವು ಭಾಗವಹಿಸಿದಾದಲ್ಲಿ ಅದ್ಭುತವಾದ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಅದೇ ಪ್ರಕಾರ ಪ್ರದೋಷದ ದಿವಸ ಮಹಾನಂದಿಗೆ ನಡೆಸ್ತಕ್ಕಂಥ ಒಂದು ಅಭಿಷೇಕದ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸೋದ್ರಿಂದ ಆ ನಂದೀಶ್ವರನ ಒಂದು ಅನುಗ್ರಹದಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗುತ್ತೆ, ಶುಭವಾಗುತ್ತೆ ನಿಮಗೆ. ಜ್ಯೋತಿಷ ಸಲಹೆ, ಮಾರ್ಗದರ್ಶನಕ್ಕೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ ಹೋಮಗಳ ಒಂದು ಮಾಹಿತಿಗಾಗಿ, ವಾಸ್ತು ಸಲಹೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.